ಓಹೋ ಅಕ್ಕ ಶಿವಮಕ್ಕ ಬಕ್ಕ ಬವ್ವ.
ಏನು ಮರಿಯಣ್ಣ, ಏನು ಕುತ್ಕೊಂಡಲ್ಲ, ಊಟ ಆಯ್ತಾ?
ಅಯ್ಯೋ ಬವ್ವ ಬವ್ವ, ಏ ನಾಟಿ ಕೋಳಿ ತಂದಿದೆ, ಸಾರು ಮಾಡಿದ್ಲು, ಆ, ಊಟ ಮಾಡಿಬಿಟ್ಟು ಕೂತ್ಕೊಂಡೆ ಕಣ್ ಬವ್ವ.
ಓಹೋ, ಆಳೆ ಕೋಳಿ ಸಾರು ಉಂಡ್ಬಿಟ್ಟು ಕೂತಿದ್ಯಾ?
ಇವತ್ತು ಭಾನುವಾರ ಅಲ್ವವ್ವ, ಅದಕ್ಕೆ ಅಚ್ಚುಕಟ್ಟಾಗಿ ಬಾಡೂಟ ಉಂಡ್ಬಿಟ್ಟು ಇಷ್ಟೊತ್ತಿಗೆ ಕೂತೀನಿ ಕಣವ. ಹ್ಞೂ ಬಾ ಬಾ ಒಂಚೂರು ಊಟ ಉಣ್ಣು.
ಅಯ್ಯೋ, ಬರ್ಬಾರ್ ಬಂದು ಹೋಗ. ಇಲ್ಲಿ ಮನೇಲಿ ನೋಡಿದ್ರೆ ಅವ ಹುಳ್ಳಿಕಾಳು ಉಪ್ಪೇಸ್ ನೋಡ್ಬಿಟ್ಟು ಜಗಳ ಮೇಲೆ ಕುತ್ಕೊಂಡು ನನ್ನ ಮಗನಿಗೆ ಮಾಡಕ್ಕೆ ಕೆಲ್ಸ ಇಲ್ವಾ? ಏನು ಬಾಡ್ನ ಹೆಸ್ರು ಮಾಡಿದಾನಂತೆ. ಇವ್ರ ಮಕ್ಕ ನೋಡು ಮಕ್ವ, ಇವ್ರ ಮಕ್ ಬೆಂಕಿ ಇಕ್ಕ. ಇವನು ನಾಟಿ ಕೋಳಿ ತಂದು ಕೊಡೋನು, ನಾನು ಮಾಡೋಳು ನಾನು ಸಾರ. ಇವ್ನಿಗೆ ಏನು ಬಂದಿರೋದು ಕೇಳು. ಏನಣ್ಣ ಪೆದ್ಗುಂಡೆಲಿದಾನು?
ಅಯ್ಯೋ ಓದ ಕಣವ ಓದ. ಅಯ್ಯೋ ಓದಿ ಬಿಡು, ಅದು ಯಾಕೆ ಬೇಕೋ ಹೂವು ಮಕ್ಕಳು ದೂರ ಮಾಡೋದು ನಮ್ಗೇನು. ನಾನೇ ತಿಳುವಳಿಕೆ ಹೇಳಿ ಕುಣ್ಸ್ಕೊಂಡು ಬುದ್ಧಿ ಹೇಳ್ಬಿಟ್ಟು ಕಳಿಸ್ಕೊಟ್ಟೆ, ಹೋಗಪ್ಪ ಹ್ಞೂ ಹೋಗು ಅಚ್ಚುಕಟ್ಟಾಗಿ ಇರೋಗು, ನಿಮ್ಮ ಅವ್ವ ಅಪ್ಪನ ಕೂಡ ಚೆನ್ನಾಗಿರ್ಬೇಕು, ಚೆನ್ನಾಗಿ ನೋಡ್ಕೋಬೇಕು ಕಲ ಅಂದ್ಬಿಟ್ಟು ಏನೇನೋ ತಿಳುವಳಿಕೆ ಹೇಳಿ ಕಳಿಸ್ದೆ ಕಣವ. ಏನೋ ನಮ್ಮ ಧರ್ಮ ದಾನ ಧರ್ಮ ಇದ್ರೆ ಭಗವಂತ ನಮ್ಮನ್ನೆಲ್ಲರೂ ಕಾಪಾಡ್ತಾನೆ. ಯಾಕೆ ಬೇಕವ ಅವ್ವ ಅಪ್ಪದಿರ್ನ ದೂರ ಮಾಡಿ ನಾವು ಯಾವ ನರ್ಕಕ್ಕೆ ಹೋಗವ?
ಮತ್ತೆ ಅದೇನೋ ಊಟ ಗೀಟ ಹಿಡಿನಿಲ್ಲ ಅಂತ ಅಂತಿದ್ದಂತಲ್ಲ.
ಅಲ್ಲ ಕಣವ, ಯಾರು ಅಂದರು ನಮ್ಗಿಂತ ಉಂಡರಂತ ಹೇಳಿರೋರು. ಸರಿ ಬಿಡು. ಅಲ್ಲ ಕಣವ, ಒತ್ತು ಹೊತ್ಕುವೆ ಬೇಕಾದಂಗೆ ವಡೆ ಬೇಕೋ, ಒಬ್ಬಿಟ್ಟು ಬೇಕೋ, ಇಲ್ಲ ಬಾಣೆ ಹೆಸ್ರು ಬೇಕೋ, ಇಲ್ಲ ಕೋಳಿ ಹೆಸ್ರು ಬೇಕೋ, ಮೀನು ಹೆಸ್ರು ಬೇಕೋ, ಒತ್ತು ಹೊತ್ಕುವೆ ತರಾವರಿ ಸಾರು ಮಾಡ್ಕೊಂಡು ಉಣ್ಕೊಂಡು ನಾವು. ನಿನಗೆ ಗೊತ್ತು ನಮ್ಮನೆ ಹೆಂಗಿರ್ತದೆ, ಯಾವಾಗಲೂ ನೀನು ಕೇಳ್ದಾಗೆಲ್ಲವ ಬರೀ ಬಾಡ್ನ ಹೆಸ್ರು ಬಾಡ್ನ ಹೆಸ್ರು ಅಂತಾನೆ ನಾವು ಹೇಳೋದು. ಇನ್ನೇನವ?
ಅದನ್ನೇ ಅನ್ಕೊಂಡೆ ಅಣ್ಣ, ಯಾವಾಗಲೂ ಅಣ್ಣ ಬಾಡ್ನ ಹೆಸ್ರು ಬವ್ವ ಊಟ ಮಾಡು ಬವ್ವ ಊಟ ಮಾಡು ಅಂದ್ಬಿಟ್ಟು ಅಷ್ಟೊಂದು ಆಗಿರ್ತದಲ್ಲ, ಇದೇನು ಹಿಂಗಂತವ್ರಲ್ಲ ಅಂತ. ಓ ಏನೋ ಅನ್ಕೊಳ್ಳಿ ಬಿಡೋಣ, ಹೆಂಗೋ ಚೆನ್ನಾಗಿರ್ಲಿ ಬಿಡು, ನಿನ್ನ ತಮ್ಮನ ಮಗ ಅಲ್ವಾ, ಹೆಂಗೋ ಎರ್ತಿ ಬಸ್ರಿ, ಹೆಂಗೋ ಮನೆಗೆ ಹೋಗಿ ಚೆನ್ನಾಗಿರ್ಲಿ ಸುಮ್ಕಿರಣ.
ನಾನು ಹೊಟ್ಟೆ ಉರಿ ಮಾಡೋಕ್ಕಿಲ್ಲ ಕಣವ, ಅವರೇ ನಮ್ಮ ಕಂಡ್ರು ಹೊಟ್ಟೆ ಉರಿ ಮಾಡೋರು. ನಿನ್ನ ಕಂಡಂಗೆ ಯಾವ ತಾರೆ ಅವ್ರು ಸುದ್ದಿ ಎತ್ತಿದನ, ಇಲ್ಲ ಅವ್ರು ಆದಿಗೆ ಹೋದನೋ ಅವ್ರು ಇನ್ಯಾತ್ಕಾರು ಹೋದನೋ, ನಾನು ನನ್ಗೆ ಹಂಗೆಲ್ಲ ಇಷ್ಟ ಆಗಿಲ್ಲ ಕಣವ. ಎಲ್ಲಾರೇ ನಮ್ಮ ಬಾವ ಇರೋನೊಬ್ಬ ಬುದ್ಧಿವಂತ ಬಾವ ಮಾತಾಡ್ಸದ ಮುಟ್ಟದ ಹಾಂ ಚೆನ್ನಾಗಿರೋದ ಅಂತ ನನ್ನ ನಾದ್ನಿಗೆ ಬರೋಕಿಲ್ಲ. ಅದಕ್ಕೆ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಯ್ತಿಲ್ಲ. ಹಿರೀಕರು ನಮ್ಮ ಬಾವ ಹಿರಿಯ, ಅವನು ಗೌರವ ಕೊಡಬೇಕು ಅನ್ನೋದು ಅವಳು ಮನ್ಸಲ್ಲಿ ಉತ್ಪತ್ತಿ ಆಗಬೇಕು. ಇವತ್ತು ಅವಳು ಮಾತಾಡಿದವರು ನಾವು ಮೇಲ್ ಬಿದ್ದು ಹೋಗ್ಕದವ ಅಂತೆ ಹಣೆ ಬರ ನನಗೇನು ಬಂದಿರೋದು. ಅದಕ್ಕೆ ನಾನು ಎಲ್ಲೂ ಹೋಯ್ಕಿಲ್ಲವ. ಹ್ಞೂ ಸುಮ್ಮನೆ ಕಾಲ ಕಳ್ಕೊ ಹೋಯ್ತೀನಿ ಬಿಡು. ಬಾಬಾ ಊಟ ಮಾಡ್ಬಾ ಒಂಚೂರ ಬವ್ವ.
ಅಯ್ಯೋ ಇಲ್ಲ ಬೇಡಕ ಸುಮ್ಕಿರಣ.
ಏ ಬಾ ನೀನು, ಬಾಯ್ಲಿ ಊಟ ಮಾಡ್ಬಾ.
ಅಯ್ಯೋ ಇವ್ನು ತಿಥಿ ಮಾಡ, ಇವ್ನಿಗೆ ಏನು ಕೇಳಿ ಬಂದಿರೋದು, ಅವಳು ಏನಾರು ಬತ್ತೀನಿ ಅನ್ಬಿಟ್ರಿ ಏನಪ್ಪ ಗೊತ್ತಿ? ಅಲ್ಲ ಅವಳು ಬರೋಕಿರನ ಇದ್ರ ಮೇಲೆ ಇವನು ಬಾ ಬಾ ಊಟಕ್ಕೆ ಬಾ ಊಟಕ್ಕೆ ಬಾ ಅಂತ ಹಿಂಸೆ ಮಾಡ್ತಾನಲ್ಲ, ಅಕಸ್ಮಾತ್ ಅವಳು ಏನಾರು ಬತ್ತೀನಿ ಅನ್ಬಿಟ್ರಿ ಏನು ಗತಿ ಏನು ಇಕ್ಕನು? ಇಲ್ಲಿ ಉಳ್ಳಿ ರಸ ಮಾಡ್ಕೊಂಡು ಕುಂತೀನಿ ನಾನು. ಆ ಇವ್ನಿಗೆ ಏನು ಕೇಳಿ ಬಂದಿರೋದು, ಇವ್ನು ಬಾಯಲ್ಲಿ ಮುನ್ನಾಕ ನಾನು ಏನು ಹಿಂಗೆ ಹೊಟ್ಟೆ ಉರ್ಸ್ ಮಟ್ಟೆ ಕಟ್ಟನು ಇವ್ನು ಬಾಯಲ್ಲಿ ಮುನ್ನಾಕ.
ಬಾಯ್ಲಿ ನೀನು ಊಟ ಮಾಡ್ಬಾ, ನೀನು ಊಟ ಮಾಡ್ಕೊಂಡೇ ಹೋಗ್ಬೇಕು.
ಅಯ್ಯೋ ಏನು ಯಾವಾಗಲೂ ಇಷ್ಟೇ ಇಷ್ಟೊಂದು ಹಿಂಸೆ ಮಾಡ್ತೀಯಲ್ಲಣ್ಣ. ಆಯ್ತು ಬಿಡೋಣ, ಇವತ್ತು ಊಟ ಮಾಡ್ಕೊಂಡೇ ಹೋಯ್ತೀನಿ. ಅಯ್ಯೋ ಮುಂಡೆ ಮಗ್ನೇನಾ.
ಹಾಂ ಅಯ್ಯಪ್ಪ, ನಾನು ಸುಮ್ಕಾರದ್ರು ಇದೇನಪ್ಪ, ಊಟ ಊಟಕ್ಕೆ ಬರ್ತೀನಿ ಅಂದೇ ಬಿಟ್ಲು.
ಕೊಡಕ ನೀರ ಕೈಗೆ ಯಾಕವ? ಅಯ್ಯೋ ಇವ ಅಣ್ಣ ಪಾಪ ಏನತ್ತಾಗೆ ಬಾಡೆ ಹೆಸ್ರಿಗೆ ಊಟಕ್ಕೆ ಬಾ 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 ಅಂತ ಅಷ್ಟೊಂದು ಹಿಂಸೆ ಮಾಡ್ತದಲ್ಲ, ಅವತ್ತಿಂದ ಹಿಂಸೆ ಮಾಡ್ತಿತ್ತು. ಅದಕ್ಕೆ ಹೊಸಿ ಊಟ ಮಾಡ್ಕೊಳ್ಳೋದ ಅಂದ್ಬಿಟ್ಟು ಅಯ್ಯೋ ಇವ್ನು ತಿಥಿ ಮಾಡ, ಇವನು ಅಪ್ಪ ಮಾಡ, ಇವ್ನು ಗುದ್ದ ತೆಗಿಯ ಮುಂಡೆ ಮಗ ಇವನು, ಇವನು ಎತ್ತಿಗೆ ಬೆಂಕಿಕ ಏನು ದೊಡ್ಡ ಮನ್ಸು ಅನ್ಕೊಂಡಿದ್ಯಾ ಶಿವಮಕ್ಕ ಇವನ್ನ? ಇವ್ನ ಜನ್ಮ ಜಾರಾಡ, ಇವನ್ ಜನ್ಮ ನದಿ ಯಾವ ನಾಯಿ ಜನ್ಮಕ್ಕೆ ಹಾಕಿರೋದು ನನ್ನ ಮಗನ. ನಾಯಿಗೂ ಹೋಲ್ಸ್ಬಾರ್ದು, ಅವು ನಿಯತನ್ ಪ್ರಾಣಿ ನನ್ನ ಮಗನ ಅದಕ್ಕೂ ಹೋಲ್ಸ್ಬಾರ್ದು. ಇವ್ನು ಹೇಗೆ ತೆಗಿ ಬೆಂಕಿಕ ಮನೇಲಿ ನಡಿಯಕ ಬಾಕ ತೋರ್ಸ್ಕೊಟ್ಟನು. ನಾನು ಮಾತಾಡಿದ್ರೆ ನೋಡು, ಇವ ಅವ ಅಣ್ಣ ಕರಿತಾನೆ ಒಳ್ಳೆಯವನು, ಅವ ಅಕ್ಕ ಕರೆಯಕ್ಕಿಲ್ಲ ಅಂತ ಬೌನ್ಸಕ್ಕಿಲ್ಲ ಅಂತ ಅನ್ಕೊಳಕಿಲ್ವಕ್ಕ. ಹೇಳ್ ಮತ್ತೆ. ಹಾ ಇವ್ನು ಹಿಂಗೆ ಬೊಗಳ್ತಾನಲ್ಲ ಹಿಂಗೆ ಸರಿಯಾಕ ಇವನು? ಮನೆ ಒಳಗೆ ಹುಳ್ಳಿ ಕಾಳು ಉಪಯೋಗ ಮಾಡಿ ಕನಕ ಅದನ್ನ ಬಿಟ್ಕೊಂಡು ಅನ್ನ ಉಂಡು ಬಂದು ಕೂತವನಲ್ಲ ಇವನು. ಬಾಕಲಿ ಮುಚ್ಕೊಂಡು ಕುತ್ಕೋಬೇಕಲ್ವಕ್ಕ ಇವನು? ಆ ಮುಚ್ಕೊಂಡು ಕುತ್ಕೋಬೇಕು ತಾನೆ. ಅಲ್ಲಿ ಮನೆ ಒಳಗೆ ಏನೂ ಇಲ್ಲ, ಇವನು ಏನೋ ಮಾಡಿ ಹಾರಾಕಿರೋ ನಂಗೆ ಬೊಗಳ್ತಾ ಕುತ್ಕೊತಾನಲ್ಲ ಇವ್ನು ಬಾಯಿ ಮುನ್ನಾಕ. ಇವ್ನಿಗೆ ಏನು ಕೇಳಿ ಬಂದಿರೋದು?
ಅದಕ್ಕೆ ನಾಟಿ ಕೋಳಿ ಸರ್ ತಿರೋತ್ಲೆ ತಿರೋಯ್ತಾ ಉಣ್ಕೊಬಿಟ್ಟ ನನ್ವೆ.
ಯಾವ ನಾಟಿ ಕೋಳಿಲ್ಲ? ಏಯ್ ಯಾವ ನಾಟಿ ಕೋಳಿ ತಂದು ಹಾರಾಕಿದ್ದೀನಿ ನೀನು? ಅಯ್ಯೋ ನಿನ್ನ ಯೋಗತೆಗೆ ಇಷ್ಟು ಬೆಂಕಿ ಕಾ ನಾಚಿಕೆ ಹಾಕಿವ ನಿನ್ ಜನ್ಮಕ್ಕೆ. ಫು ನಿನ್ ಬೇವರ್ಸಿ ನನ್ನ ಮಗನೇ. ಅಯ್ಯೋ ಬುಡಕತ್ತಾಗೆ ಕಳಕ ಬುಡತ್ತಾಗೆ ಇವ್ನಿಗೆ ಏನಕ ಕೇಳಿ ಬಂದಿರೋದು? ಮುಚ್ಕೊಂಡು ಕುತ್ಕೊತಾನ ಬಾಕ್ಲ ಕುತ್ಕೋಬೇಕಲ್ವಕ್ಕ. ಬೋರರ್ನ ಹೋಗೋರ್ನ ಬನ್ನಿ ಉಣಿ ಬನ್ನಿ ಉಣಿ ಬನ್ನಿ ಉಣಿ ಅಂತಾನಲ್ಲ, ಏನು ಹಾರಾಕಿದಾನ ಮಾಡಿ. ನನಗೆ ಖಾರ ದುಡಿಲ್ಲ ಕನಕ, ಹದಿನೈದು ಸೇರ್ ಸಾಲ ಮಾಡೀನಿ ಖಾರ ದುಡಿಯ. ಯಾವ ಕೊಡೋದವ್ರಿಗೆಲ್ಲ ಬಾ? ಹಾ ಯಾವ ಕೊಡೋದಕ್ಕ?
ಏಯ್ ಬಾಯಿ ಮುಚ್ಚಿ ಕೂತ್ಕಲೆ, ಅವಕ್ಕ ಏನ ನಿಕ್ಕುಲೆ? ಓ ಏನೋ ಇವ್ರಿಗೆ ತಿನ್ನಕ್ಕೆ ಗೊತ್ತಿಲ್ಲ ಅನ್ಕೊಳಕಿಲ್ವಾ? ಬಾಯಿ ಮುಚ್ಚಿ ಕೂತ್ಕೋ.
ಗೊತ್ತಿಲ್ಲದವತ್ಕೆ ಹೇಳ್ತಾ ಇರೋದಕ್ಕಲ್ಲ. ನಾನು ನೋಡ್ತೇನೆ ಇವನಿ ಹೋಗೋರ್ ಬೋರೋರ್ ಉಣ್ಣಕ್ ಬನ್ನಿ ಉಣ್ಣಕ್ ಬನ್ನಿ ಅಂತಿದ್ಯಲ್ಲ, ಏನಕ್ಕೆ ನೀನು ಏನಕ್ಕೆ ಅಂತ ನೀನೇನೋ ಅಂದ್ಬಿಡ್ತೀಯ ಕಣಪ್ಪ. ಆ ಒಳಗಿರೋರ್ ಮೇಲೆ ನಮ್ಮ ಮೇಲೆ ದೂರ ಆಯ್ತದೆ ನೋಡೋ. ಅಣ್ಣ ಅಷ್ಟು ಮಾಡು ಕರ್ದಿ ಬವಣಿಸ್ತಾನೆ, ಈ ಅಕ್ಕ ಒಳಗೆ ಸೇರ್ಕೊಂಡು ಈಚೆಗೆ ಬರೋಳ್ಳು, ಆ ಊಟಕ್ಕೂ ಕರೆಯೋಳ್ಳು ಇಕ್ಕೊಡೋಳ್ಳು ಅಂತ ನನಗೆ ದೂರಿಸ್ಬೇಕು ಅಂದ್ಬಿಟ್ಟು ಹಿಂಗೆ ಆಡ್ತಿದ್ದಿ ನೀನು. ಆ ಏನ್ ತಂದು ಗುಡಿ ಹಾಕಿದಿ ನೀನು? ಎಲ್ಲಿದ್ದ ನಾಟಿ ಕೋಳಿ ಅದೇ ಯಾವ ತಂದಿದ್ದಿ? ಯಾಕ ನಿಜ ಹೇಳಣ, ಆಲೆ ವರ್ಷ ಆಯ್ತು ಕನಕ, ವರ್ಷ ಆಗದೆ ನಮ್ಮನ್ನ ಬಾಣ್ಯ ಶುರು ಮಾಡಿ.
ನಿನ್ನ ಬಾಯಲ್ಲಿ ಮುನ್ನಾಕ ಸುಮ್ ಬಾಯಿ ಮುಚ್ಕೊಂಡು ನಿಂತ್ಕಲೆ, ಅವಕ್ಕ ನಿಜ ಅನ್ಕೊಳಕಿಲ್ವಾ? ಶಿವಮಕ್ಕ ಇವಳು ಮಾತು ನಂಬೇಡ.
ಅಯ್ಯೋ ಆಯ್ತು ಬಿಡೋಣ, ಆಯ್ತು ಸುಮ್ಕಿರಕತ್ತಾಗೆ ಕಳಕ ಸುಮ್ನಿರತ್ತಾಗೆ ನೀವೇ ಕೊಡ್ದಾಡಿರಿ ಕನಕ. ನನ್ನ ಮಗನ್ಗೆ ಏನಕ್ಕ ಕೇಳಿ ಬಂದಿರೋದು? ಇನ್ನು ತೊಡಗಲ್ ಬಾಯಿ ಮುನ್ನಾಕ ಇವ್ನು ಬರ್ಬರ್ ಬಂದೋಗ ಇವ್ನು ಹಾಕೊಟ್ಟೋಗ ನಮ್ಗೆ ಹಿಂಗೆ ಹೊಟ್ಟೆ ಉರ್ಸ್ತದ. ಯಾಕಕ್ಕ ಹಿಂಗೆ ಹೊಟ್ಟೆ ಉರ್ಸನು? ಯಾಕೆ ಹಿಂಗೆ ಹೊಟ್ಟೆ ಉರ್ಸನು ಶಿವಮ್ಮಕ್ಕ? ಹೇಳಕ್ಕ ನೀನೇ. ಈ ನನ್ನ ಮಗ ಏನು ತಂದೆ ಹಾರಾಕಿದನಕ? ಏನಂದ್ರೆ ಏನೂ ಇಲ್ಲ ಕನಕ ಮನೆ ಒಳಗೆ. ಬಕ್ಕ ನೋಡು ನೀನೇ, ಬಕ್ಕ ತೋರ್ಸ್ಕೊಟ್ಟನು. ಒಂದು ಜೀರಿಗಿಲ್ಲ, ಒಂದು ಮೆಣಸಿಲ್ಲ, ಒಂದು ಉಪ್ಪಿಲ್ಲ, ಏನೂ ಇಲ್ಲ ಕನಕ. ನಾನು ಹಂಗೆ ಹೊರವ ಸತ್ತ ಕುಂತೀನಿ. ಆ ಇವನು ಮುಚ್ಕೊಂಡು ಕುತ್ಕೋಬೇಕಾನೆ ಮನೆ ಬಾಕ್ಲಲ್ಲಿ ಬಂದವ್ರಿಗೆ ಹೋಗೋರ್ಗೆಲ್ಲ ಉಣ್ಣಕ್ ಬನ್ನಿ ಉಣ್ಣಕ್ ಬನ್ನಿ ಉಣ್ಣಕ್ ಬನ್ನಿ ಅಂತ ಕರೆದಲ್ದನೆ. ಆ ಮಟನ್ ಮಾಡೀನಿ, ಚಿಕನ್ ಮಾಡೀನಿ, ಅದು ಮಾಡೀನಿ, ಇದು ಮಾಡೀನಿ, ಮೀನ್ ಹೆಸ್ರು ಮಾಡೀನಿ, ಬರೀ ಬೊಗಳೆ ಬಿಡ್ತಾ ಕುತ್ಕೊತಾನಲ್ಲ. ನನ್ ಕೋಪ ತಕ್ಕಿಲ್ವಾ? ಕೋಪ ತಕ್ಕಿಲ್ವಾ ಹೇಳು ಮತ್ತೆ. ಸುಳ್ಳು ಹೇಳ್ತೀವಿ ಅಂದ್ಬಿಟ್ಟು ಇಷ್ಟು ಮಟ್ಕು ಸುಳ್ಕಲ್ತಾರಕ ಜನ. ಆ ನೀನು ಏನನ್ನಕ್ಕಿಲ್ಲ ನೋಡೋ, ಅಣ್ಣ ಹಿಂಸೆ ಮಾಡ್ತಾನೆ, ಇವಾಗ ಕೈ ಕೊಡಕಿಲ್ಲ ಅನ್ನಕ್ಕಿಲ್ವಕ? ಗೊತ್ತಾಗಕ್ಕಿಲ್ವಕ ಇವ್ನು ಕೇಳ್ಗಲ್ ಬಾಯ್ ಮುನ್ನಕ? ಅಯ್ಯೋ ಆಯ್ತು ಸುಮ್ಕಿರಕ, ಸುಮ್ಕಿರ ಆಯ್ತು. ಅವನು ಸರಿ ಅದವನು. ಅಯ್ಯೋ ನೀನು ಅನ್ಕೊಬಿಟ್ಟಿದೆ ಕದ್ಬಿಡು. ಮನೆ ಒಳಗೆ ಏನೂ ಇಲ್ಲ, ಅದೇ ಒಳಗೆ ಏನೂ ಇಲ್ಲವ್ರು ಮೇಲೆ ತೊಳ್ಕೊಳ್ತಾವನು ಅಷ್ಟೇ.
ಏಯ್ ಹಿಂಗೇನು ಗೊತ್ತಾಗಕ್ಕಿಲ್ವಾ ನಿನಗೆ? ಅಲ್ಲ ಅವಳ ಬುದ್ಧಿ ಇಲ್ದೋದಳಂಗೆ ನೀನು.
ಏನ್ ಗೊತ್ತಾಗಕ್ಕಿಲ್ವಾ? ಅಲ್ಲ ನಿನ್ನ ಮುಂಡೆ ಮಗನೇ, ದರ್ದ್ರ ಮುಂಡೆ ಮಗನೇ, ಅವ ಅಕ್ಕನ ಕರೆದ್ಬಿಟ್ಟು ಇಕ್ಕೊಡು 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 ಅಂತ ಹೇಳಿ ಏನಕ್ಕೆ ಕೊಡ್ಬೇಕಾಗಿತ್ತು? ಏನಕ್ಕೆ ಕೊಡ್ಬೇಕಾಗಿತ್ತು? ಏನ್ ತಂದಾಕಿದಿ? ಕೋಳಿಗೆ ನಾಟಿ ಕೋಳಿ ತಂದ್ಬಿಟ್ಟಿದ್ಯಾ ನೀನು? ನೀನು ಬಾಯಲ್ಲಿ ಮುನ್ನಾಕ ಬೊಗಳು ಬರ್ದ್ರ ಬೊಗಳ್ತಿಯಲ್ಲ ಕುತ್ಕೊಬಿಟ್ಟು ಮುಚ್ಕೊಂಡು ಎದ್ ನಡಿಲ್ಲ ಒಳಕ್ಕೆ.
ಏಯ್ ನೀನು ಹಿಂಗೆ ಮಾನ ಮರೋದಿ ಕಳ್ದ್ಬಿಟ್ಟೆ? ಪಕ್ಕ ಬತ್ತಾಳೆ ಅಂತ ಕಂಡಿದ್ನಾ? ಸುಮ್ಮನೆ ಯಾವಾಗಲೂ ಊಟಕ್ಕೆ ಬಾ ಊಟಕ್ಕೆ ಬಾ ಅಂತಿದ್ನಲ್ಲ, ಬತ್ತಿತ್ತೀವಲ್ಲ ಅದಕ್ಕೆ ಹಂಗೆ ಅನ್ಕೊಬಿಟ್ಟೆ. ಅದಕ್ಕೆ ಅಕ್ಕನ ಮುಂದ್ಗಡೆ ಚೆನ್ನಾಗಿ ಮಾನ ಮರೋದೇನೋ ಕಳ್ದಾಕ್ಬಿಟ್ಟೆ ಕಂದ್ಬಿಟ್ಟು ನೀನು.
ಕಳಿತಾರ ಕಳಿತಾರ ಮಾನ ಮರುವಾದಿ ಎಲ್ಲಿದಪ್ಪ? ತೋರು ತೋರು ನೋಡ್ತೀನಿ. ಅದೆಲ್ಲಿ ಮಡಿಕೊಂಡಿದ್ದಿ ಮಾನ ಮರುವಾದಿಯ? ಫೂ ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ಮುಚ್ಕೊಂಡ್ ಕುತ್ಕೋಬೇಕು, ಕುತ್ಕೊಂಡ್ರೆ ಹೊರ ಎದ್ದಿ ಕೆಲಸ ಮಾಡಲ್ಲ ಹೋಗಿ ಕುತ್ಕೊತಾರೆ. ಮನೆ ಬಾಕ್ಲಲ್ಲಿ ಬರೋರ ಹೋಗೋರೆಲ್ಲ ಬನ್ನಿ ಉಣ್ಣಿ ಬನ್ನಿ ಉಣ್ಣಿ ಅನ್ಕೊಂಡು ಏನು ಉಂಡರ ಕಣೆ. ನಿನ್ ತಿಥಿ ಮಾಡ, ನಿನ್ ಅಪ್ಪ ಮಾಡ, ನಿನ್ ಗುದ್ದ ತೆಗಿಯ. ಊರಲ್ಲೆಲ್ಲ ಸಾಯ್ತಾರೆ, ನಿನಗೆ ಸಾವು ಬರ್ನಿವಲ್ಲ ಮುಂಡೆ ಮಗನೇ. ಅಲ್ಲ ಊರಲ್ಲೆಲ್ಲ ಒಳ್ಳೆಯವರೆಲ್ಲ ಸಾಯ್ತಾರಲ್ಲ, ನಿನ್ಗೆ ಇನ್ನೂ ಸಾವು ಬರ್ನಿಲ್ವಾ?
ನೋಡು ನೋಡು ಹೆಂಗಂದಿಯೇ, ನಾನು ಸಾಯ್ಬೇಕು ಅಲ್ವಾ?
ಇಲ್ಲ ಇಲ್ಲ, ಇನ್ನೂ ಇರ್ಬೇಕು ಗೂಟ ಹೊಡ್ಕೊಂಡು ನೀನು ಹೊಟ್ಟೆ ಉರ್ಸ್ಕೊಂಡು ನನ್ನ. ಅಲ್ಲ ನಿನ್ನ ಮಗ ಹೋದ ಕರ್ಕ ಬರ್ತೀನಿ ಸೊಸೆ ಅನ್ಬಿಟ್ಟು ಏನ ಇಲ್ಲಪ್ಪ ಆ ನನ್ನ ಮಗ ಕರ್ಕ ಬಂದ್ಬಿಟ್ಟು ಎಲ್ಲರೂ ದೇಶದಲ್ಲಿ ಹೆಂಗ್ ಮಾಡ್ಕೊಂಡು ಹೋದರು ಆರಂಭ ಮಾಡ್ಕೊಂಡು ಅಚ್ಚುಕಟ್ಟಾಗಿದ್ರೆ ಇವನು ಬಾಗ್ಲ ಬಿಟ್ಕೊಂಡು ಕೂತ್ಕೊತಾನೆ. ಇವ್ನು ಚುನಾವಣೆ ಬೇರೆ ಕೇಳು ಈ ನನ್ನ ಮಗನಿಗೆ. ಥೂ, ನಿನಗೆ ನಾನು ಓಟ್ ಹಾಕಕ್ಕೆ ನೋಡಲ್ಲ. ನೀನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ ಅಲ್ಲ, ಮನೆ ಒಳಗೆ ನೋಡಿದ್ರೆ ಏನು ಬದುಕು ಬಾಳು ಇಲ್ದ್ರೆ ನಾನೇ ಒಂದು ಹೆಸರು ಮಾಡಕ್ಕೂ ತಲೆ ಕೆಟ್ಟು ಹೋದಂಗೆ ಆಯ್ತು ನನಗೆ. ಕೂತ್ಕೊತಾನೆ ಇಲ್ಲಿ ಬೊಗಳ್ಕೊಂಡು ಬೊಗಳ್ಕೊಂಡು ಹೋಗೋರು ಬೋರೋರ್ಗೆಲ್ಲ ಬಾಯ್ ಬಾಗ್ಲೆ ಬಿಟ್ಕೊಂಡು ನೀನು ಬಾಗ್ಲೆ ಬಾಯಲ್ಲಿ ಮುನ್ನಾಕ.
ಆಯ್ತು ಓಲೆ ಓಲೆ, ಇನ್ನೇನು ಇವತ್ತು ಮಾನ ಮರೋದೇನ ಕಳ್ದ್ಬಿಟ್ಟಲ್ಲ ಶಿವಮಕ್ಕನ ಮುಂದ್ಗಡೆ.
ನಿನ್ಗೆ ಹೇಳಕ್ಕೆ ಹೇಳಿದ್ನಾ? ನಿನ್ ಕರೆ ಕೇಳಿದ್ನಲ್ಲ ನಾನು, ಬನ್ನಿ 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 ಅಂತ ಅನ್ನು ಅಂತಂದಿದ್ದ ನಿನ್ನ. ನೀನು ಬಾರಿ ಮುನ್ನಾಕ, ನೀನು ಬುರ್ಬರ್ ಬಂದೋಗ, ನೀನು ಯಾಕೆ ಕೊಟ್ಟೋಗ, ನೀನು ಉದ್ದಾರ ಅದೇ ನೀನು. ಅಯ್ಯೋ ಹೋಗೋದ್ರ ನನ್ನ ಮಗನೇ ಸಂಪಾದನೆ ಮಾಡೋ ತಾಕತ್ತಿಲ್ದದ್ಮೇಲೆ ಯಾಕೆ ಹರ್ಕೋಬೇಕು ನೀನು? ಚಡ್ಡಿ ತುಂಬ ಹರ್ಕತಿಯಲ್ಲ.
ಓ ಆಯ್ತು ಹೋಗವ ಹೋಗು, ತಪ್ಪಾಯ್ತು.
ತಪ್ಪಾಯ್ತು? ಏನ್ ತಪ್ಪಾಯ್ತು?
ಸುಮ್ಮನಿದ್ದೇ ಅಲ್ವಾ ಹೇಳಿಗ? ಹೇಳಿದ್ನೇ ಹೇಳ್ಕ ಕೂತಾಳಲ್ಲ ಹದಿನಾರು ದಪ್ಪವ ಹೇಳಿದ್ನೆಯ.
ಹೇಳಿದ್ನೆ ಅಲ್ಲ ಕಣಪ್ಪ, ಈಗ ಶಿವಮ್ಮಕ್ಕನ ಊಟ ಉಣಕ್ ಬಾ ಅಂತ ಕರ್ದೆ ತಾನೆ. ಈಗ ಹೋಗ್ಬಿಟ್ಟು ಹೇಳ್ತಾಳೆ ಸುಮ್ಕಿರು, ಆ, ಬುಂಡಿ ಮನೆ ತಕ ಹೋಯ್ತಾವಳೆ. ಅಲ್ಲಿ ಹೋಗಿ ಹೇಳ್ದಾಗ ಗೊತ್ತಾಯ್ತಾ ಸುಮ್ಕಿರು ನಿನ್ಗೆ. ಅದ್ರ ಬಾಯ್ನ ಹೆಸ್ರಿಗೆ ಅನ್ಬಿಟ್ಟು ಅಲ್ಲಿ ಉಯ್ ಕೊಡಿ ಅಂದಾಗ ಏನು ಇಕ್ಕೊಡ್ನಿಲ್ಲ, ಉಪ್ಪು ನೀರು ಮಡಿಕೊಂಡಿರತ್ತೆ ಇವ್ನು ಇಲ್ದಾಗ ಬಾಗ್ಲೆ ಬಿಟ್ಕೊಂಡು ಕೂತಿದ್ದ ಬಾಕ್ಲಲ್ಲಿ ಅನ್ಬಿಟ್ಟು ಉಗಿತಾಳೆ ಸುಮ್ಕಿರು, ಊರು ಸುತ್ತಲೂ ಒಪ್ಕ ಒಪ್ಪಿಸ್ಕೊ ಬರ್ತಾಳೆ. ಆಗ ನಿನ್ಗೆ ಸಿಗ್ತದೆ ಕಿರೀಟ. ಮುಚ್ಕೊಂಡು ಕೂತ್ಕತ್ತಿಯಾರ ಬಾಕ್ಲಲ್ಲಿ ಎಮ್ಮಿಕ ಕೂತ್ಕೊಳಕಾಯ್ತು ನಿನ್ಗೆ. ಆ ಯಾಕೆ ಬರೋರ್ಗೆ ಹೋಗೋರ್ಗೆಲ್ಲ ಬಾಣೆ ಹೆಸರು ತುಪ್ಪದಲ್ಲಿ ಉಂಡೆ, ಅದ್ರಲ್ಲಿ ಉಂಡೆ, ಇದ್ರಲ್ಲಿ ಉಂಡೆ ಅಂತಂದಿಯೇ. ಅಲ್ಲ ಬಾಣೆ ಹೆಸರು ಮಾಡಿ ವರ್ಷಾಗದೆ ಮನೇಲಿ ನನಗೆ ಬಾಯಿನ ಕೆಟ್ಟಿ ಕೆರೆ ಹಿಡ್ದು ಕುಂತದೆ. ಅದ್ರಲ್ಲೂ ಹಿಂಗೆ ಬೊಗಳ್ತಿಯಲ್ಲ ನೀನು, ಇಲ್ದೋದ ನೀನು ಕೂತ್ಕತ್ತಿಲ್ಲ, ನಿಂಗೆ ಮಾಡಕ್ಕೆ ಏಮಿಲ್ವಾ ನಿನ್ಗೆ? ನೀನು ಬಾಯಲ್ಲಿ ಮುನ್ನಾಕ ಸುಮ್ಕಿರು ಮಾನ ಮರೋದೇನೋ ಕಳಿತಾಳೆ. ಇವ್ನು ಕೇಳಕ್ ಬಂದಿದ್ರು, ಹೊಟ್ಟೆ ಬಾಗದ್ ನೋಡಕ್ ಬಂದಿದ್ರು, ಏನು ಉಂಡಿದೀಯ ಅಂತ ಮುಚ್ಕ ಕೂತ್ಕೊಳ್ಳೋದಾನೆ ಕಿರ. ಆ ಏ ಇಲ್ದೋದನ ಉತ್ಪತ್ತಿ ಮಾಡ್ಬಿಡ್ತಾನೆ, ಇಲ್ದೋದನೇ ಏನು ವಾರಕ್ಕೆ ಮೂರ್ ತಂದು ಅಡಗ್ತಾನೆ, ಹೇಳ್ತಾನೆ ಒಂದೊತ್ತು ಬಿಡ್ತಿಲ್ಲ ಅಂತ ತಂದು ಅಡಗ್ತೀನಿ ಅಂತ. ನೀನು ಹೇಗೆ ತೆಗಿಷ್ಟು ಬೆಂಕಿ ಕತ್ತು ಈ ಮಾರ್ಲ ಮಿಗ್ ತಂದ್ರೆ ಇನ್ನೊಂದು ವರ್ಷ ಆದದೇನೋ ತರಕ್ಕೆ ಅಂತಂದ್ರೆ ಬೊಗಳ್ತಾನೆ ಕುತ್ಕೊಬಿಟ್ಟು ಮುಚ್ಕೊಂಡಿರಕ್ಕಾಗ್ದಾನೆ. ನೀನು ಯಾಸಕ್ ಬೆಂಕಿ ಕನಿನ.
ಓ ಪುಣ್ಯಾತ್ಕಿತಿ ಹೋಗವ ಆಯ್ತು ಎದ್ದಿ, ನಿನ್ ಕಾಲು ಕಟ್ಕೊಬಿಡ್ತೀನಿ. ಅಯ್ಯೋ ಇದ್ಯಾಕ ಬಂದು ತೊಳಿತಾ ಕೂತಿದ್ದಳು.
ತೊಳೆದಲ್ಲ, ಇನ್ನೊಂದ್ಸತಿ ಹಿಂಗೆ ಇಲ್ದೋದಲ್ಲ ಹೇಳ್ಕೊಂಡು ಕೂತ್ಕೊಂಡ್ರೆ ಬಗ್ಲೆ ಬಿಟ್ಕೊಂಡು ಸರಿ ಕೆಲಸ ಮಾಡ್ಬಿಡ್ತೀನಿ ನಿನ್ಗೆ, ಹುಷಾರು. ಹೋಗೈತೆ ಇಷ್ಟು ಬೆಂಕಿ ಕ ಏ ಫು.
ಓ ನೋಡಿ ಇಲ್ಲಿ ಏನು ನಿಮ್ಮ ಕಾಳಕಾಯಿ ಹಿಂಗೆ ಬೋಯ್ತಾ ಕುಂತಾಳಲ್ಲ ಸರಿಯಾ? ಅಯ್ಯೋ, ಮಾಡಿದೋ ಸುಳ್ಳು ಹೇಳ್ತಾವನೆ ಅಂತ ಅನ್ಕೊಬಿಡಿ, ಮಾಡಿದೋ ತಕ ಬಂದಿದೆ ಒಂದಿಷ್ಟು ಕಾತ್ರ ಉಂಜವ ಮಾಡ್ಕೊ ಉಣ್ಕೊಬಿಟ್ಟು ಹಿಂಗೆಲ್ಲವ ಬೈತಾಳೆ. ಇವಳು ಮಾತ ನೀವು ನಂಬ್ಕೊಳಕೋಬೇಡಿ. ಅಯ್ಯೋ ನಾವು ಈಗ ತಾನೇ ನಾಟಿ ಕೋಳಿ ಸಾರಲ್ಲಿ ಉಂಡ್ಬಿಟ್ಟು ಕುಂತಿರೋದು ನೋಡಿಬೇಕಾದ್ರೆ ಮೂಸಿ ಕೈ ಏನಂದ ಈಗ ತಾನೇ ಉಂಡಿವ್ನಿ. ಸರಿ ಬನ್ನಿ ನೀವು ಊಟ ಮಾಡ್ಕೊ ಹೋಗಿರಂತೆ. ಸರಿ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನ್ಸ್ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.